ಅಗ್ರಿ ಕಾಲೇಜ್ಗಳು ಇದನ್ನ ರೈತರಿಗೆ ಹೇಳ್ಬೇಕಾಗಿತ್ತಲ್ಲ ಗುರುಗಳೇ.
ನಮ್ಮ ಅಗ್ರಿ ಕಾಲೇಜುಗಳ ದುರ್ದೈವ
ಇವತ್ತು- ಇವತ್ತಿನ ಕೃಷಿ ವ್ಯವಸ್ಥೆ ಒಳಗೆ ಅಗ್ರಿ ಕಾಲೇಜುಗಳ ಪಾತ್ರ ಏನಾಗಿದೆ? ಅವ್ರು ಏನು ಸರ್ವ್ ಮಾಡ್ತಿದ್ದಾರೆ ರೈತರು?
ಸುಮಾರು ಒಂದು ಆರುನೂರ ಎಪ್ಪತ್ತೈದು ಅಗ್ರಿ ಕಾಲೇಜುಗಳು ದೇಶದಲ್ಲಿವೆ.
ಹ್ಞೂ
ಒಂದು ಎಪ್ಪತ್ತು ಎಪ್ಪತ್ತೈದು ಯೂನಿವರ್ಸಿಟಿಗಳಿವೆ. ಅಲ್ಲಿ ಭಾರತೀಯ ಕೃಷಿ ಅನ್ನುವ ವಿಷಯವನ್ನು ಇವತ್ತಿನವರೆಗೂ ಎಲ್ಲಿ
ತಂದಿಲ್ಲ.
ತಂದಿಲ್ಲ. ಈಗ ಎರಡು ವರ್ಷದಿಂದ ನಾವೇ ಕೇಂದ್ರ ಸರ್ಕಾರದ ಬೆನ್ನು ಹತ್ತಿ ಅದಕ್ಕೊಂದು ಸಿಲೆಬಸ್ ಕಮಿಟಿ ಮಾಡಿ, ಆ ಸಿಲೆಬಸ್ ಕಮಿಟಿಯಲ್ಲಿ ಸುಮಾರು ಜನ ವೈಸ್ ಚಾನ್ಸಲರ್ಸು, ಅವ್ರ ತಲೆಗೆ ಅದರ ಬೇರೆ ಬೇರೆ ಪ್ರದೇಶಗಳಲ್ಲಿ ಹೋಗಿ ಅಲ್ಲಿ ಸೈಂಟಿಸ್ಟು, ಅಲ್ಲಿ ರೈತರು ಅವ್ರನ್ನ ಕರ್ಕೊಂಡು ಕೂತ್ಕೊಂಡು ಒಂದು ಇದನ್ನು ತಯಾರು ಮಾಡಿದರು. ಕೊನೆಗೆ ಈಗ ಅದನ್ನು B S C, M S C ಮತ್ತು ಪಿ ಎಚ್ ಡಿಗೆ ಈಗ ಹಚ್ತಾ ಇದ್ದಾರೆ.
ಓ
ಇಲ್ಲಿವರೆಗೂ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಇವತ್ತಿನವರೆಗೂ ಭಾರತೀಯ ಕೃಷಿ ಅಂತಕ್ಕಂಥ ವಿಷಯವನ್ನು ಇವತ್ತಿನವರೆಗೂ ಅಳವಡಿಸಿಲ್ಲ. ಅಳವಡಿಸಿಲ್ಲ ಅಂದಾಗ ಪಾಪ ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಸೈಂಟಿಸ್ಟ್ಗಳಿಗೆ ಅದು ಗೊತ್ತಾಗೋದು ಹೇಗೆ?